ನಮಸ್ಕಾರ ಬಂಧುಗಳೇ, ನಿಮಗೆಲ್ಲರಿಗೂ ಕೂಡ SPARKLRRNAVEEN YouTube ಚಾನಲ್ಗೆ ಸ್ವಾಗತ. ಈಡನ್ ಗಾರ್ಡನಲ್ಲಿ ನಡೆಯುತ್ತಿರುವ ಮೊದಲ ಟೆಸ್ಟ್ನಲ್ಲಿ ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ಪಂದ್ಯ ಒಂದು ರೋಚಕ ಘಟ್ಟ ತಲುಪಿದೆ. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡಂತಹ ದಕ್ಷಿಣ ಆಫ್ರಿಕಾಗೆ ಅಂಥ ಉತ್ತಮ ಆರಂಭ ಸಿಗಲಿಲ್ಲ. ದಕ್ಷಿಣ ಆಫ್ರಿಕಾ ತಂಡವು ಮೊದಲ ಇನ್ನಿಂಗ್ಸ್ನಲ್ಲಿ ಅಂತಹ ಉತ್ತಮ ನಿರ್ವಹಣೆಯನ್ನಂತೂ ತೋರಲಿಲ್ಲ. ಯಾವುದೇ ಆಟಗಾರರು ಅರ್ಧ ಶತಕವನ್ನು ಪೂರೈಸಲಿಲ್ಲ. 31 ಆಡಮ್ ಮಾರ್ಕ್ರಮ್ ರವರ ರನ್ ಮಾತ್ರ ಹೆಚ್ಚಿತ್ತು. ಭಾರತ ಅದ್ಭುತ ಬೌಲಿಂಗ್ ಪ್ರದರ್ಶನವನ್ನು ಮಾಡುವುದರೊಂದಿಗೆ ದಕ್ಷಿಣ ಆಫ್ರಿಕಾ ತಂಡವನ್ನು 159 ರನ್ಗಳಿಗೆ ಆಲ್ಔಟ್ ಮಾಡಿತು. ಬಂಧುಗಳೇ, 159 ರನ್ಗಳಿಗೆ ಆಲ್ಔಟ್ ಆದಂತಹ ಈ ಒಂದು ಪಂದ್ಯದಲ್ಲಿ ಭಾರತ ಪರವಾಗಿ ಜಸ್ಪ್ರೀತ್ ಬುಮ್ರಾ ಮತ್ತು ನಮ್ಮ ಸಿರಾಜ್ ಅವರು ಉತ್ತಮ ನಿರ್ವಹಣೆ ತೋರಿದ್ರು ಬೌಲಿಂಗ್ನಲ್ಲಿ ಅಂತ ಹೇಳ್ಬೋದು. ನಮ್ಮ ಬುಮ್ರಾ ಅವರು 5 ವಿಕೆಟ್ ಪಡೆದು ಈ ಒಂದು ಮೊದಲ ಇನ್ನಿಂಗ್ಸ್ನಲ್ಲಿ ಮೇಲುಗೈ ಸಾಧಿಸಿದರು. ನಂತರ ಬ್ಯಾಟಿಂಗ್ ಇಳಿದ ಭಾರತ ತಂಡದ ನಿರ್ವಹಣೆಯೂ ಅಷ್ಟು ಕೆಟ್ಟದಾಗಿತ್ತು. KL Rahul 39, Sundar 29, Pant 27, Jadeja 27. ಉಳಿದ ಆಟಗಾರರು ಅಂತಹ ನಿರ್ವಹಣೆ ತೋರಲಿಲ್ಲ. ಭಾರತ 189 ರನ್ಗೆ ಆಲ್ಔಟ್ ಆಯಿತು ಬಂಧುಗಳೇ. ದಕ್ಷಿಣ ಆಫ್ರಿಕಾ ಪರವಾಗಿ ಎಸ್ ಹ್ಯಾಮರ್ 4 ವಿಕೆಟ್ ಪಡೆದು ಅದ್ಭುತ ಬೌಲಿಂಗ್ ಮಾಡಿದರೆ, ಅವರ ಜೊತೆಗೆ ಸಾಥ್ ನೀಡಿದವರು ಎಂ ಜಾನ್ಸನ್ 3 ವಿಕೆಟ್ ಪಡೆದರು ಅಂತ ಹೇಳ್ಬೋದು. ನಂತರ ಎರಡನೇ ಇನ್ನಿಂಗ್ಸ್ ಆರಂಭಿಸಿರುವ ದಕ್ಷಿಣ ಆಫ್ರಿಕಾ ಕೂಡ ಯಾವುದೇ ಉತ್ತಮ ಆಟವನ್ನು ಆಡ್ತಾ ಇಲ್ಲ ಅಂತ ಹೇಳ್ಬೋದು. ಈ ಒಂದು ಎರಡನೇ ಇನ್ನಿಂಗ್ಸ್ನಲ್ಲಿ ಈಗಾಗಲೇ ಸೌತ್ ಆಫ್ರಿಕಾ ತಂಡ ತನ್ನ 7 ವಿಕೆಟ್ಗಳನ್ನು ಕಳೆದುಕೊಂಡು 93 ರನ್ಗಳನ್ನು ಗಳಿಸಿದೆ. ಈ ಒಂದು ಎರಡನೇ ಇನ್ನಿಂಗ್ಸ್ನಲ್ಲಿ ಭಾರತ ಪರವಾಗಿ ಸರ್ ರವೀಂದ್ರ ಜಡೇಜಾ 4 ವಿಕೆಟ್ಗಳನ್ನು ಪಡೆದಿದ್ದಾರೆ. ಅಂತಿಮವಾಗಿ ಈ ಒಂದು ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಣ ತಂಡಗಳ ಪಂದ್ಯ ಒಂದು ರೋಚಕ ಹಂತವನ್ನು ತಲುಪಿದೆ. ಈ ಪಂದ್ಯದಲ್ಲಿ ಯಾರು ಜಯ ಗಳಿಸ್ತಾರೆ ಅಂತ ಕಾಮೆಂಟ್ ಮಾಡಿ ಬಂಧುಗಳೇ.
ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.